ಎಲ್ರಿಗೂ ನಮಸ್ಕಾರ, welcome to my YouTube channel. ನಾನಿವತ್ತು shivaratri ಹಬ್ಬನ ತುಂಬ ಸಿಂಪಲ್ಲಾಗಿ ಯಾವ ರೀತಿ ಆಚರಣೆ ಮಾಡಿದ್ವಿ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಅವರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಿಂದೂ ಧರ್ಮದಲ್ಲಿ ಆಚರಣೆ ಮಾಡುವಂತಹ ಅನೇಕ ಹಬ್ಬಗಳಲ್ಲಿ shivaratri ಹಬ್ಬ ಸಹ ಒಂದು. ಅದು ಮುಖ್ಯವಾಗಿ ಶಿವನಿಗೆ ಅರ್ಪಣೆ ಮಾಡಿರುವಂತಹ ಹಬ್ಬ ಇದು. shivaratri ಹಬ್ಬದ ದಿನ ಲಿಂಗಕ್ಕೆ ಈ ಥರ ಅಭಿಷೇಕಗಳನ್ನ ಮಾಡಿ ಸೆಲೆಬ್ರೇಷನ್ ಮಾಡೋದು ತುಂಬಾ ಮುಖ್ಯವಾದಂತಹ ವಿಷಯ ಅಂತ ಹೇಳ್ಬೋದು. ಸೊ ನಾನು ಇದೇ ಫಸ್ಟ್ ಟೈಮ್ ಈ ಥರ ಹಬ್ಬಕ್ಕೆ ಪ್ರಿಪೇರ್ ಮಾಡಿರೋದು. ಯಾಕಂದರೆ ಇಷ್ಟು ದಿನವೂ ನಾನು ನಮ್ಮ ಮಮ್ಮಿ ಮನೇಲಿ ಇರ್ತಿದ್ದೆ, ಇಲ್ಲಾಂದರೆ ಅತ್ತೆ ನಮ್ಮ ಮನೇಲಿ ಇರ್ತಿದ್ರು. ಸೊ ಅದರಿಂದ ಅವರೇ ಎಲ್ಲನೂ ರೆಡಿ ಮಾಡ್ತಿದ್ರು, ನಾನು ಜಸ್ಟು ಪೂಜೆ ಮಾಡ್ತಿದ್ದೆ ಅಷ್ಟೇ. ಆದರೆ ಇವತ್ತು ಎಲ್ಲನೂ ನಾನೇ ಪ್ರಿಪೇರ್ ಮಾಡಿದ್ದೀನಿ. ಸೊ ನನಗೆ ಗೊತ್ತಿರೋ ಅಷ್ಟು ಕೇಳ್ಕೊಂಡು ಪ್ರಿಪೇರ್ ಮಾಡಿದ್ದೀನಿ. ಇಲ್ಲಿ ಅವೈಲಬಲ್ ಇರುವಂತಹ ಕೆಲವೊಂದು ಸಾಮಗ್ರಿಗಳನ್ನ ಮಾತ್ರ ಇಟ್ಟಿದ್ದೀನಿ ಅಷ್ಟೇ. ಪರ್ಚೇಸ್ ಮಾಡೋಕ್ಕೆ ಹೋಗುವಷ್ಟು ಟೈಮು ಸಹ ಇರಲಿಲ್ಲ, ಯಾಕಂದರೆ ಆದ್ಯ ಇದ್ಲು ಜೊತೆ. ಸೊ ಅವಳು ಕರ್ಕೊಂಡು ಎಲ್ಲೂ ಹೋಗೋ ಟೈಮ್ ಇರಲಿಲ್ಲ. ಕೆಲವೊಂದು ಐಟಮ್ನ ನಾನು ಇಲ್ಲಿ ತೊಗೊಬಂದು ಪೂಜೆ ಮಾಡೋಕ್ಕಾಗಲಿಲ್ಲ. ಸೊ ಅದರಿಂದ ತುಂಬ ಸಿಂಪಲ್ಲಾಗಿಯೇ ಸೆಲೆಬ್ರೇಷನ್ ಮಾಡಿದ್ವಿ. ನಾನು ಅಲ್ಲಿಟ್ಟಿರುವಂತಹ ಪ್ರತಿಯೊಂದು ಲೋಟದಲ್ಲಿರುವಂತಹ ಎಲ್ಲ ರೀತಿಯ ಅಂದರೆ ಅಭಿಷೇಕ ಸಾಮಾನುಗಳು ಏನೇನು ಇರ್ಬೋದು ಅಂದರೆ ದ್ರಾಕ್ಷಿ, ಖರ್ಜೂರ ಮತ್ತು ಜೇನುತುಪ್ಪ ಮತ್ತು ತುಪ್ಪ ಮತ್ತು ಹಾಲು, ಮೊಸರು, ಎಳನೀರು ಮತ್ತು ಫ್ರೂಟ್ಸ್ಗಳನ್ನೆಲ್ಲ ಕಟ್ ಮಾಡಿ ಮತ್ತು ಕಬ್ಬೆಲ್ಲ ಇಡ್ತಾರೆ ಹಳ್ಳಿ ಕಡೆ. ಅದ್ರ ಜೊತೆ ಎಳ್ಳು, ಬ್ಲ್ಯಾಕ್ ಎಳ್ಳು ತಂಬಿಟ್ಟು ಮತ್ತು ವೈಟದು ಅಕ್ಕಿ ತಂಬಿಟ್ಟು ಇದೆಲ್ಲ ಮಾಡ್ತಾರೆ. ಸೊ ನನಗೆ ಯಾವುದು ಮಾಡೋಕ್ಕೆ ಗೊತ್ತಿರಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ನಾನು ಕಲ್ತ್ಕೊಂಡು ಮಾಡ್ತೀನಿ. ಸೊ ಅದರಿಂದ ನಾನು ಯಾವುದೇ ರೀತಿ ತಂಬಿಟ್ಟುಗಳನ್ನ ಮಾಡೋಕ್ಕಾಗಲಿಲ್ಲ. ಸೊ ಅದರಿಂದ ತುಂಬಾ ಸಿಂಪಲಾಗಿ ನನಗೆ ಗೊತ್ತಿರುವಂತಹ ಕೆಲವೊಂದನ್ನು ಮಾತ್ರ ಮಾಡಿ ಇಟ್ಟಿದ್ದೆ ಅಷ್ಟೇ. ಅಂದರೆ ನಾನು ಪಂಚಾಮೃತ ಮತ್ತು ಹಸಿ ಕಡಲೆ ಮತ್ತು ಅಕ್ಕಿನ ನೆನೆ ಹಾಕಿ ಅದನ್ನೊಂದು ಅಭಿಷೇಕ ಮಾಡ್ತಾರೆ. ಸೊ ಇದನ್ನೆಲ್ಲ ಇಟ್ಟಿದ್ದೆ. ಸೊ ಅದ್ರ ಜೊತೆಗೆ ನಾನಿಲ್ಲಿ ಉಪ್ಪಿಟ್ಟು ಮತ್ತು ಇದನ್ನು ಸ್ಪೆಷಲ್ ಏನಿಲ್ಲ ಅಂದರೆ shivaratri ಸ್ಪೆಷಲ್ ಏನಿಲ್ಲ, ಉಪ್ಪಿಟ್ಟು ಮತ್ತು ಹೆಸರುಬೇಳೆ ಮಾಡ್ತಾರೆ. ಸೊ ಅದನ್ನು ಮಾಡಿಟ್ಟಿದ್ದೆ ನಾನು. ಸೊ ಅದನ್ನು ಮಾಡಿ ಇವರು ಪೂಜೆ ಮಾಡಿ, ಇವರಿಗೂ ಯಾವುದೇ ರೀತಿಯ ಲೀವ್ ಇರಲಿಲ್ಲ. ಸೊ shivaratri ಹಬ್ಬದ ದಿನ, ಅದರಿಂದ ನಾನು ಒಬ್ಬಳೇ ಮಾಡಬೇಕಿತ್ತು. ಸೊ ಅದಕ್ಕೋಸ್ಕರ ಅವಳ ಜೊತೆ ಅವಳು ಮಲಗಿದ ಟೈಮಲ್ಲಿ ನಾನು ಇಷ್ಟೆಲ್ಲ ಪ್ರಿಪೇರ್ ಮಾಡಿ shivaratri ಹಬ್ಬನ ಆಚರಣೆ ಮಾಡಿದ್ವಿ. ಸೊ ಈ ಲಿಂಗ ಪೂಜೆನ ಮನೆ ಮಂದಿ ಎಲ್ಲ ಒಟ್ಟಿಗೆ ಕೂತು ಒಂದೇ ಸರಿ ಅಭಿಷೇಕನ ಮಾಡೋದು. ಸೊ ನಮ್ಮ ಮನೇಲಿ ಇವತ್ತು ಆದ್ಯ ಜೊತೆ ಇದ್ದಿದ್ದರಿಂದ ಅವಳನ್ನೊಬ್ರು ಕರ್ಕೋಬೇಕಿತ್ತು, ಇನ್ನೊಬ್ಬರು ಪೂಜೆ ಮಾಡಬೇಕಿತ್ತು. ಸೊ ಅದರಿಂದ ನನ್ನ ಹಸ್ಬೆಂಡ್ ಒಂದು ಸರಿ ಪೂಜೆ ಮಾಡಿ ಅವಳನ್ನ ಕರ್ಕೊಂಡಿದ್ರು. ಆಮೇಲೆ ನಾನು ಪೂಜೆ ಮಾಡಿದೆ. ನಾನು ಪೂಜೆ ಮಾಡಿರೋದನ್ನ ಅವ್ರು ವೀಡಿಯೋನೂ ಮಾಡಿಲ್ಲ, ಫೋಟೋನೂ ತೆಗ್ದಿಲ್ಲ. ಯಾಕಂದರೆ ಅವರು ಆದ್ಯನ ಕರ್ಕೊಳ್ಳೋದೇ ಅವ್ರಿಗೊಂದು ಸಾಹಸ. ಸೊ ಅದರಿಂದ ಅವ್ರು ಯಾವುದೇ ರೀತಿಯ ವೀಡಿಯೋ ಫೋಟೋಸ್ ಏನೂ ತೆಗ್ದಿಲ್ಲ. ಸೊ ನಾನು ಅವಳನ್ನು ಮೇಂಟೈನ್ ಮಾಡ್ಕೊಂಡು ಹೆಂಗೋ ಫೋಟೋ ವೀಡಿಯೋ ತೆಗ್ದಿದ್ದೆ. ಸೊ ಅದರಿಂದ ಅದನ್ನು ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ಪ್ರತಿಯೊಂದು ಲೋಟದಲ್ಲಿರುವಂತಹ ಅಂದರೆ ಖರ್ಜೂರದ ನೀರಾಗಿರ್ಬೋದು, ದ್ರಾಕ್ಷಿ ನೀರು, ಜೇನುತುಪ್ಪ, ಇದನ್ನು ಒಂದೊಂದನ್ನೇ ಹಾಕಿ ಒಂದೊಂದು ಸರಿ ಒಂದೊಂದನ್ನು ಹಾಕಿ ಅದರ ಮೇಲೆ ಮತ್ತೆ ನೀರನ್ನು ಹಾಕಿ ಪೂಜೆ ಮಾಡಿ ಕೊನೆಗೆ ನಾವು ಇರುವಂತಹ ಹಣ್ಣುಗಳನ್ನು ನೈವೇದ್ಯ ತೋರಿಸ್ಬೇಕು. ಮತ್ತು ನಾನು ಮಾಡಿರುವಂಥ ಅಲ್ಲಿ ಪಂಚಾಮೃತ ಇದೆಯಲ್ಲ, ಅದನ್ನು ನೈವೇದ್ಯ ತೋರಿಸಿ ಆಮೇಲೆ ಅದನ್ನು ನಾವು ತಿಂದು ಪೂಜೆನ ಕಂಪ್ಲೀಟಾಗಿ ಕ್ಲಿಯರ್ ಮಾಡ್ತಾರೆ. ಸೊ ನೋಡಿ ಯಾವ ರೀತಿ ಮಾಡ್ತಾರೆ ಅಂತ. ಸೊ ಪೂಜೆ ಎಲ್ಲ ಮುಗಿಸಿ ಉಪ್ಪಿಟ್ಟು ಮತ್ತು ಹೆಸರುಬೇಳೆ ಎಲ್ಲ ರೆಡಿ ಮಾಡಿಟ್ಟು ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ಇಲ್ಲಿ ನಾವು ನಾಗಲಿಂಗೇಶ್ವರ ದೇವಸ್ಥಾನ ಇತ್ತು. ಸೊ ಅಲ್ಲಿಗೆ ಹೋಗಿ
ಓ, ಆಗತ್ತೆ ಆಗತ್ತೆ. 21 ತಂದಿದ್ದೀನಿ, ಆಗತ್ತೆ. ಇಲ್ಲ ಇಲ್ಲ, ಆಗತ್ತೆ ಊಟ ಎಲ್ಲ. ಅಷ್ಟೇ ಅಷ್ಟೇ ಅಷ್ಟೇ. ಬೇಜಾರು, ಬೇಜಾರು ಅಷ್ಟೇ ನಮ್ಮ.
ದೇವಸ್ಥಾನದಲ್ಲಿ ಅಲಂಕಾರ ತುಂಬಾ ಚೆನ್ನಾಗಿತ್ತು. ಪೂಜೆ ಮತ್ತು ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಸೊ ಅದಾದಮೇಲೆ ನಾವು ಅಲ್ಲಿ ದೀಪ ಅಲಂಕಾರ ಮಾಡಿದ್ರು, ಅದನ್ನು ನೋಡಿಕೊಂಡು ಮತ್ತು ನಾವು ಪ್ರಸಾದನ ಅಲ್ಲಿ ಹಂಚ್ತಾಯಿದ್ರು. ಸೊ ಆ ಪ್ರಸಾದನ ಇಸ್ಕೊಂಡು ಮನೆಗೆ ಬಂದ್ವಿ. ಅಲ್ಲಿ ಗುಗ್ರಿಕಾಳು ಮತ್ತು ಸಿಹಿ ಪೊಂಗಲ್ನ ಕೊಟ್ಟಿದ್ದರು. ಸೊ ಅದನ್ನು ಈಸ್ಕೊಂಡು ಮನೆಗೆ ಬಂದ್ವಿ. ಸೊ ಇವತ್ತು ಈ ರೀತಿ ನಾವು shivaratri ಹಬ್ಬನ ಆಚರಣೆ ಮಾಡಿದ್ವಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ, ನಾನು ಮಾಡಿದಂಥ shivaratri ಹಬ್ಬದ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you, thank you so much. ಎಲ್ಲರಿಗೂ maha shivaratri ಹಬ್ಬದ ಶುಭಾಶಯಗಳು.